ನಾನು ಗುಣದಲ್ಲಿ ತುಂಬಾ ಒಳ್ಳೆಯವನು. ಯಾವ ಹುಡುಗಿ ಪ್ರಪೋಸ್ ಮಾಡಿದ್ರು ಕೂಡ ಯಾರು ಒಪ್ಕೊಂತ ಇಲ್ಲ, ನೀವು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ನೋಡಕ್ ಚೆನ್ನಾಗಿಲ್ಲ ಅಂತಾರೆ. ನಾನ್ ನೋಡಕ್ ಚೆನ್ನಾಗಿಲ್ಲವ?
ಚೆನ್ನಾಗಿದೆಯಪ್ಪ.
ತಾತ, ನಾನು ಮದುವೆ ಆಗ್ಬೇಕಂತ ಇದ್ದೀನಿ.
Congratulation brother.
ನಿಮ್ಮ ಅನುಭವ ಹೇಳ್ರಿ, ಆಗ್ಬೇಕಾ ಬೇಡ?
ಆಗ್ರಿ ಆಗ್ರಿ.
Who stopped you?
ಎಷ್ಟನೇ ವರ್ಷದ ಮದುವೆ ಆಗಿದ್ ನೀವು?
ನಮ್ಗೆ 18 ವರ್ಷ ಆಯ್ತು.
ನನಗೀಗ 25 ವರ್ಷ. ಅಲ್ಲ, ನಿಮ್ಮ ಅನುಭವ ಪ್ರಕಾರ ಹೇಳಿ.
ನೀವು ನಿಮ್ಗೆ ಹೆಂಗ್ ತಿಳಿದಂಗ್ ಮಾಡಿ ಅಂತ ನಾನು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ
ನಿಮ್ದು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ದು?
ಯಪ್ಪ, ನಮ್ಗೆ ಏನ್ ಗೊತ್ತಾ?
ಬರೀ ಇಂಥದೆಯಾ?
ಇಲ್ಲ, ಯಾರು ಎಣ್ಣೆ ಕೊಡ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ.
ಚೆನ್ನಾಗಿಲ್ಲಪ್ಪ.
ಚೆನ್ನಾಗಿದ್ದೀನ? ನನಗೊಂದ್ ಹೆಣ್ಣು ನೋಡ್ತೀರಾ ನಿಮ್ಮೂರಲ್ಲಿ?
ಏನಂದೆ? ಇನ್ನೊಂದ್ಸಲ ಹೇಳು.
ನನಗೊಂದ್ ಹೆಣ್ಣು ನೋಡ್ತೀರಾ ನಿಮ್ಮೂರಲ್ಲಿ? ಮತ್ತೆ ನಿಮ್ಮ ಹೆಸರು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಅಂದ್ರೆ ನನಗೆ ಮನೆಯಲ್ಲಿ ಹೆಣ್ಣು ನೋಡ್ತಾ ಇದಾರೆ ಮದುವೆ ಆಗನ್ಬಿಟ್ಟು. ನನಗೆ 25 ವರ್ಷ, ಮದುವೆ ಹಾಕ ಬೇಡ ನಿಮ್ಮ ಅನುಭವ ಪ್ರಕಾರ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ದುಡಿಯಾರಿಗೆ ಕೊಡಲ್ಲನ್ರಿ ಅಣ್ಣ.
ಈಗ ಎಲ್ರು ಹೇಳ್ತಾರೆ, ದುಡ್ಡು ಮಾಡಿ ಮದ್ವೆ ಆಗ್ಬೇಕಾ ಅಥವಾ ಮದ್ವೆ ಆಗಿ ದುಡ್ಡು ಮಾಡ್ಬೇಕಾ?
ದುಡ್ಡು ಮಾಡ್ಲಕ್ನಾಗ.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ನಿಮ್ದು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ದು?
ನಾವಾಗಿಲ್ಲ.
No comments, no comments.
ದೇವರೇ, ಇವ್ರಿಗಿನ್ನೂ ಮದುವೆ ಆಗಿಲ್ಲ ಅಂತ ಯಾರಾದ್ರೂ ಹೆಣ್ಣಿದ್ರೆ ಕೊಡ್ರಪ್ಪ ಇವ್ರಿಗೆ.
ಆಗಲ್ಲ, ಆಗಲ್ಲ, ಬೇಡ ಅದು, ಆಗಲ್ಲ.
ಯಾಕೆ ಬೇಡ ಸರ್?
ಪಾಪ ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿದ್ರು, ಮದುವೆ ಆಗ್ಬಿಡು, ದುಡ್ಡು ಮಾಡಿ ಮದುವೆ ಆಗಂತ ಇದಾರೆ. ಆಕ್ಚುಲಿ ಅವರು ಕೂಡ ದುಡ್ಡು ಮಾಡಿ ಮದುವೆ ಆಗ್ಬೇಕಂತ ಮಾಡಿದ್ರು. ಬಟ್ ಈಗ ಆಲ್ರೆಡಿ 52 ವರ್ಷ.
ಬರೀ ಇಂಥದೆಯಾ?